ಹೊರಗೆ ಹೊಂಟೇವಿ, ಒಂದು function ಐತಿ. ಏನ್ರಿ ಇದು? Venkateshwara limited.
Venkateshwara Agro and Power Processing Limited.
Idli ಮತ್ತು ಉಪ್ಪಿಟ್ಟು ಇದು ಹಾಕೊಂಡು ವಡ. ಏನಪ್ಪ ಇದು? ಕುಟುಕು ಕುಟುಕು. ಹಾಯ್, ಹಲೋ, ನಮಸ್ತೆ, welcome back to my channel. ಹೆಂಗದ್ರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ. ನಾವು ಆರಾಮದೇವಿ. ನೋಡ್ರಿ, ಫುಲ್ ರೆಡಿ ಆಗಿಬಿಟ್ಟು ಲಾಗ್ ಚಾಲೂ ಮಾಡತ್ತೀವಿ. ಇವತ್ತಿನ ಡೇ ಲಾಗ್. ಇವತ್ತು ಆ್ಯಕ್ಚುಲಿ ಹೊರಗೆ ಹೊಂಟೇವಿ, ಒಂದು function ಐತಿ. ಏನ್ರಿ ಇದು? Venkateshwara limited.
Venkateshwara Agro and Power Processing Limited ಅಂತ.
ಅವ್ರ ವತಿಯಿಂದ ಒಂದು function ಐತಿ. ಅದು ಎಲ್ಲಿ ಅಂತಂದ್ರೆ
ರಾಯಲ್ ರಿಟ್ಜ್ ಅಮರುಗೋಳ ಹೋಟೆಲ್ ಒಳಗೆ ಸೊ ಬರ್ರಿ, ಏನೇನೈತಿ.
ಐತಿ. ಸೊ ಹೊಂಟೇವಿ, ಬರ್ರಿ, ಏನೇನು ಆಗ್ತೈತಿ ಎಲ್ಲ ನಿಮ್ಗೆ ತೋರಿಸ್ಕೊತ ಹೋಗ್ತೀವಿ. ಆಲ್ರೆಡಿ 8:30 ಆಗೈತಿ, ಹೊಂಟೇವಿ ಈಗ ಸದ್ಯ. 8:30 ಅಂದ್ರೆ ಸ್ಟಾರ್ಟ್ ಅಂದಾರ, 8:30 ಅಂದ್ರೆ ಹೋಗ್ಬೇಕು, ಪಟ್ಟಣ ಹೋಗ್ಬೇಕು ಈಗ. ಬರ್ರಿ ಹೋಗೋಣ.
ಜೈ ಜೈ ಶ್ರೀ
ಜೈ ಶ್ರೀರಾಮ್ ಅಣ್ಣ. ಜೈ. ನೋಡ್ರಿ, ನಮ್ಮ ಮಾನು ಜೈ ಶ್ರೀರಾಮ್ ಅನ್ನಕತ್ತಾನ, ಹೌದಿಲ್ರಿ? ಎಲ್ಲಿ ಬಂದ್ವಿ ಈಗ? ನಾವು ಅಮರ್ಗೋಳ, ಅಮರ್ಗೋಳಕ್ಕೆ ಬಂದ್ವಿ. ಮಮ್ಮಿನೂ ಬಂದಾರ. ಅಮರ್ಗೋಳದಾಗ ರಾಯಲ್ ರಿಟ್ಜ್ ಹೋಟೆಲ್ ಒಳಗೆ, ರಾಯಲ್ ರಿಟ್ಜ್ ಹೋಟೆಲ್ ಒಳಗೆ ಐತಿ.
ಮೊನ್ನೆ ದೊಡ್ಡ ಜಾತ್ರೆ ಆತಿಲ್ಲಿ. ಲಡ್ಡು ಮತ್ತೆ
ಹೌದು, ಅಮರ್ಗೋಳದಾಗ, ಹೌದು.
ನೋಡಿಲ್ಲ, ಎಷ್ಟು ಭಂಡಾರ ನೋಡ, ಭಂಡಾರ ಜಾತ್ರೆ.
ಭಂಡಾರ ಜಾತ್ರೆ. ಚೂಟ್ ಕುದ್ರಿ. ರಿಟ್ಜ್ ಹೋಟೆಲ್. ಹಾಂ. ಕೂ ಬಂದ್ವಿ ರಾಯಲ್ ರಿಟ್ಜ್. ಹಾಂ, ಏನಪ್ಪ ಇದು? ಕುಟುಕು ಕುಟುಕು. ಆಯ್ತಾಗ ನಡಿ ನಡಿ ಅಪ್ಪಾಜಿ. ಅಲ್ಲೆಲ್ಲ ಇಲ್ಲಿ ಬಾ ಪಪ್ಪ, ಇಲ್ಲಿ ಹೋದ್ರು. ಬಾ ಲಘು ಬಾ. ಎಲ್ಲೈತಿ? ಬಾ ಮತ್ತೆ ಲಘು ಬಾ, ಬಾ. ಆನಿ.
ಅರ್ಶಿನ ಅಂತಾರೆ.
ಎಲ್ಲಂದ್ರೆ ಎಲ್ಲಂದ್ರಿ
ಗಾಳಿ ಅಷ್ಟೊಂದು ಬರುತ್ತೆ.
ಹ್ಞೂ.
ಎಲ್ಲಿ ಒಳಗದ?
ಹಾಂ, ಹ್ಞೂ. ನಾಷ್ಟಕ್ಕೆ ಇಡ್ಲಿ, ಮತ್ತು ಉಪ್ಪಿಟ್ಟು ಇತ್ತು, ಹಾಕೊಂಡು ವಡ.
ತಿನ್ನಿಸ್ಲಿ? ತಿನ್ನಿಸ್ತೀನಿ.
ಹಿಡಿ.
ಪಪ್ಪ, ಚಟ್ನಿ ತಿನ್ನಿಸ್ಲಿ?
ನಮಸ್ತೆ, ಏನು ಮಾಡತ್ತೀರಿ? ನೀ ತಿನ್ಸಿನಿ. ಅಕ್ಕ. ಬರೀ ರಾಯಲ್ ರಿಟ್ಜ್ ಒಳಗೆ ಕಾಫಿ ಕುಡಿಯೋಣಂತ. ಅಕ್ಕ. ಅಕ್ಕ. ತಡ್ರಿ, ಅಲ್ಲೇ ನಿಂದ್ರಿ.
ಇಲ್ಲಿ ಫಂಕ್ಷನ್ಸ್ ಅದೆಲ್ಲ ಆಗ್ತಾವ. ಹೌದಿಲ್ರಿ? ಓಪನ್ ಸ್ಟೇಜ್. ಇಲ್ಲಿ ಸ್ಟೇಜ್ ಐತಿ.
ರೂಮ್ಸ್ ಅವೆಲ್ಲ.
ಅಲ್ಲೆಲ್ಲ, ಹಾಂ ಹಾಂ ಹಾಂ.
ಇದೇ ಮದ್ವೆ ಹಾಲ್. ಎಲ್ಲ ಇಲ್ಲೇ ಪಾರ್ಟಿ ಹಾಲ್. ಅಲ್ಲೆಲ್ಲ ಲಾಡ್ಜ್.
ಇದು ಓಪನ್ ಸ್ಪೇಸ್ ನೈಟಿಗೆ ಚಲೋ ಅನ್ಸುತ್ತೆ ಇಲ್ಲಿ.
ಹಾಂ.
Night party.
ಚಲೋ ಐತಿ.
ಹ್ಞೂ.
ಇಷ್ಟು ಗಾರ್ಡನ್ ಇದೆ.
ನೋಡಿ ಎರಡು. ಸಮು.
ಅವರು ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ.
ಎಲ್ಲರೂ ಹೂವಿನಿಂದ ಅವರಿಗೆ ಸುರಿಮಳೆ ಮಾಡಬೇಕು. ಎಲ್ಲ ಲೇಡೀಸ್ಗಳು ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಹೂವಿನಿಂದ ಸುರಿಮಳೆ ಮಾಡಬೇಕು. ವಿನಂತಿ. ಚೇರ್ಮನ್ ಸಾಹೇಬರು ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ. ಬಂದೇ ಬಿಟ್ರು ಈಗ.
ಅಂತ ಹೇಳ್ತೇವೆ. ಕಾಯಕವೇ ಕೈಲಾಸ ಅಂತಂತ ಹೇಳಿ 9, 12ನೇ ಶತಮಾನದಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದಂತಹ ನಾಡು ನಮ್ದು. ಈ ಕರ್ನಾಟಕ ರಾಜ್ಯ ಕಾಯಕವನ್ನ ಕೈಲಾಸ ಅಂತ ತಿಳ್ಕೊಂಡ್ವಿ. ಇಡೀ ಜಗತ್ತಿನಲ್ಲಿ ಇಬ್ರು ಮಾತ್ರ ಕಾಯಕವನ್ನ ಕೈಲಾಸ ಅಂತ ತಿಳ್ಕೊಂಡು ಬೆಳೆದವರಿದ್ದಾರೆ. ಯಾರಂತ ಹೇಳ್ಬೋದಾ? ಇಬ್ರು ಕಾಯಕವನ್ನ ಕೈಲಾಸ ಅಂತ ತಿಳ್ಕೊಂಡು ಕೆಲಸ ಮಾಡ್ತಾ ಇರುವಂತ ದೊಡ್ಡ ಎರಡು ನಕ್ಷತ್ರಗಳಿದಾವೆ. ಯಾರು? ಒಬ್ರು ರೈತರು, ಇನ್ನೊಬ್ರು ಸೈನಿಕರು. ಆ ಎರಡೂ ನಕ್ಷತ್ರಗಳು ಇವತ್ತು ಒಂದೇ ಸೂರ್ಯನಡಿ ಇದ್ದಾವೆ. ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಯಾವಾಗ್ಲೂ ಮನುಷ್ಯನಿಗೆ ಹಸಿವಾದಾಗ ಫಸ್ಟ್ ನೆನ್ಸೋದು ಅನ್ನವನ್ನ, ಅನ್ನ ಕೊಡೋ ದೇವರನ್ನ, ಆ ರೈತನನ್ನ. ಸೊ ಅವರು ನಮ್ಮ ದೇಶದ ಒಂದನೇ ಕಣ್ಣು. ಹೌದು, ಒಂದ್ಸತಿ ಊಟ ಆದ್ಮೇಲೆ ನಾವು ಎವ್ರಿ ಡೇ ಪ್ಲಾನ್ ಮಾಡ್ತೇವೆ, ನಾಳೆ ಹಿಂಗ್ ಮಾಡ್ಬೇಕು, ನಾಡ್ದು ಹಂಗ್ ಮಾಡ್ಬೇಕು ಅಂತಂದು. ಆದ್ರೆ ಮಲ್ಗಬೇಕಾದ್ರ ನಾಳೆ ಇರ್ತೇವೋ ಇಲ್ವೋ ಅಂತ ಅನ್ನೋದನ್ನ ಡಿಸೈಡ್ ಮಾಡೋದು ದೇವರಲ್ಲ, ಈ ನಮ್ಮ ಸೈನಿಕರು. ಸೊ ರೈತರು ಎರಡು ನಕ್ಷತ್ರಗಳು, ನಮ್ಮ ದೇಶದ ಆಸ್ತಿ. ಅವರಿಬ್ಬರಿಗೋಸ್ಕರನೂ ಇವತ್ತು ಹಗಲು ರಾತ್ರಿ ಅಂತ ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆ ಅಂದ್ರೆ ಅದು ನಮ್ಮ Venkateshwara Cooperative Power and Agro Processing Limited ಸಂಸ್ಥೆ. ಇದೆಲ್ಲ.
बैंक हो या नागरिक सहकारी कोऑपरेटिव बैंक हो, मर्चेंट कोऑपरेटिव बैंक हो, और एक अभी एक लेटेस्ट में एक अच्छी शेयर, बैंक के शेयर्स क्या बात करें, दो तीन लोगों के पास ही है। जब वो भी बैंक कोऑपरेटिव है, फिर उस बैंक के शेयर्स आपके पास क्यों नहीं है?
ನೋಡಿದ್ರಲ್ಲ friends, Venkateshwara Cooperative Power and Agro Processing Limited ಬಗ್ಗೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಶೇರ್ ಮಾಡಿದ್ದೀವಿ ಇದ್ರೊಳಗೆ. ಹಾಗಾಗಿ ಇವತ್ತು ಒಂದು ದೊಡ್ಡ ಪ್ರಮಾಣದೊಳಗೆ ಮೀಟಿಂಗ್ ಇತ್ತು. ಅದು ಎಲ್ಲಿ ಅಂತಂದ್ರೆ ಹುಬ್ಳಿ ರಾಯಲ್ ರಿಟ್ಜ್ ಹೋಟೆಲ್ ಒಳಗೆ ಇಟ್ಕೊಂಡಿದ್ರು.
ಪಪ್ಪ.
ನೋಡಿದ್ರಲ್ಲ ಇವತ್ತಿನ ದಿನ ಏನೆಲ್ಲ ಆಯ್ತು ಅನ್ನೋದು. ರಾಯಲ್ ರಿಟ್ಸಿಗೆ ಹೋಗಿದ್ವಿ, ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ಸೊ ಅಲ್ಲೇ ಎಲ್ಲ ಊಟ ಅದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಗುಡಿಗೂ ಬಂದ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.